ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಸಾಕಷ್ಟು ಬಡ ಜನರಿಗೆ ಅನುಕೂಲಕರವಾಗಿದೆ. ಹೀಗಾಗಿ ಕಾಂಗ್ರೆಸ್ ಪರ್ವ ಆರಂಭವಾಗಿದೆ ಅಂತ ಕೃಷ್ಣಗೌಡ ಹೆಚ್ ಪಾಟೀಲ್ ಹೇಳಿದರು. ಗದಗ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಗ್ಯಾರಂಟಿ ಯೋಜನೆಗಳೊಂದಿಗೆ ರಾಜ್ಯದ ಬಡ ಜನತೆಗೆ ಸಾಕಷ್ಟು ಅನುಕೂಲಕರವಾಗಿದ್ದು, ಹಾವೇರಿ ಲೋಕಸಭಾ ಚುನಾವಣೆಯಲ್ಲಿ ಆನಂದಸ್ವಾಮಿ ಗಡ್ಡದೇವರಮಠ ಅವರ ಗೆಲುವು ಖಚಿತ ಅಂತ ಹೇಳಿದರು. ಯುವಕರಿಗೆ ಶಕ್ತಿ ತುಂಬುವ ಉದ್ದೇಶಕ್ಕಾಗಿ ನಗರದ ಕೆಎಚ್ ಪಾಟೀಲ್ ಸಭಾಭವನ ಎಪಿಎಂಸಿಯಲ್ಲಿ ಯುವ ಚೈತನ್ಯ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. Veeranna Hadapada, N K S T V four, Lakshmeshwar.
ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಯೂತ್ಸಿಗೆ ಏನ್ ಹೇಳಕ್ ಬಯಸ್ತೀರಿ? ಯುವಕರಿಗೆ?
ನಮ್ಮ ಭಾರತ ದೇಶದಲ್ಲಿ India is known for youth. ನಮ್ಮ ಇಡೀ ವರ್ಲ್ಡ್ ದಾಗ ಯಂಗ್ಸ್ಟರ್ಸ್ ಸಂಖ್ಯೆ ನಮ್ಮ ದೇಶದಲ್ಲೇ ಹೈಯೆಸ್ಟ್. ಅದಕ್ಕೆ ನಮ್ಮ ದೇಶವನ್ನ ಯಂಗೆಸ್ಟ್ ಕಂಟ್ರಿ ಅಂತ ಕೂಡ ಕರೀತಾರ. ನಾನು ಯುವಕರಲ್ಲಿ ಇಷ್ಟ ಪ್ರಾರ್ಥನೆ ಮಾಡೋದು, ನಿಮ್ಮ ವೋಟಿಂಗ್ ರೈಟ್ ಅನ್ನ ನೀವು ನಿರ್ಲಕ್ಷ್ಯ ಮಾಡಬಾರ್ದು. ಬಹಳಷ್ಟು ಕಡೆ ಇದು ನಮ್ ಜವಾಬ್ದಾರಿ ಎಲ್ಲ ನಡೀತದ್ ಬಿಟ್ರೆ ಅನ್ನುವಂತ ಆ ಮನೋಭಾವನೆ ಐತಿ, ಅದರಿಂತ್ರ ಹೊರಗ್ ಬರ್ಬೇಕು ನಾವು. ಹದಿನೆಂಟು ಹತ್ತೊಂಬತ್ತು ವಯಸ್ಸದವ್ರು ಕೂಡ ಇನ್ನ ತನಕನೂ ಅವರ ವೋಟಿಂಗ್ I D card ಅನ್ನ ಮಾಡಿಸ್ಕೊಳ್ಳಾರ್ದದ್ದು ಉದಾಹರಣೆಗಳು ಬಹಳ ಅದಾವು. ಹಂಗ ಆಗ್ಬಾರ್ದು. ನಮ್ಮ ದೇಶ ಮುಂದಿನ ಪ್ರಜಾಪ್ರಭುತ್ವದ ದೇಶ ಆಗಿ ಉಳಿಬೇಕು ಅಂದ್ರ ನಮ್ಮ ಯುವಕರ ಭಾಗವಹಿಸಿಕೆ ಬಹಳ ಮುಖ್ಯ ಇರ್ತೈತಿ. ಕೇಂದ್ರದಲ್ಲಿರ್ತಕ್ಕಂತ ಬಿಜೆಪಿ ಪಕ್ಷದವರು ಅವ್ರಿಗೂ ಇದ ಬೇಕಾಗೈತಿ. ಯಾರು ಎಷ್ಟು ಜನ ಅನ್ಅವೇರ್ ಇರ್ತಾರ, ಎಷ್ಟು ಎಷ್ಟರ ತನಕ ಸುಳ್ಳುಗಳ ಮುಖಾಂತರ ರಾಜಕಾರಣ ರಾಜಕೀಯ ಮಾಡ್ಕೊಂತ ಬರ್ತಾರ, ಅಲ್ಲಿ ತನಕ ಅವ್ರ ಅನುಕೂಲಗಳು ಬಾಳ ಅದಾವ. ಅವ್ರಿಗೆ ಅಧಿಕಾರದಾಗಿರುವಂತ ಸನ್ನಿವೇಶಗಳು ಅವ್ರಿಗೆ ಸೃಷ್ಟಿ ಆಗ್ತತಿ ಅಂತ ಅನ್ಕೊಂಡಾರ. ಆದ್ರ ಈಗ ಸಾಮಾಜಿಕ ಜಾಲತಾಣದ ಮುಖಾಂತರ ಬಹಳಷ್ಟು ಯುವಕರು ಎಲ್ಲಾ ರೀತಿಯಿಂದ ಮಾಹಿತಿ ಹೊಂದಿದವರಾಗ್ತಾರ. ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಹಿನ್ನಡೆಯನ್ನ ನೋಡ್ಕೊಂತ ಬರ್ತಾ ಇದ್ದಾರೆ. ಯಾವ ರೀತಿ ಏಜೆನ್ಸಿಗಳ ಮುಖಾಂತರ ರಾಜಕಾರಣ ಮಾಡುವಂತ ಒಂದು ರಾಜಕೀಯ ವ್ಯವಸ್ಥೆ ಐತಿ ಅದನ್ನ ಗಮನಿಸ್ತಾ ಇದ್ದಾರೆ. ಯಾವ ರೀತಿ ರೈತರಿಗೆ ರೈತರ ಸಾಲ, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ ಎರಡು ಚುನಾವಣೆದಾಗುನು ಅವ್ರ ಮ್ಯಾನಿಫೆಸ್ಟೋದಾಗ ಹೇಳಿದ್ರು, ಅದು ಆಗ್ಲಿಲ್ಲ. ಇಂತ ಎಲ್ಲಾ ವಿಷಯಗಳನ್ನ ಅವ್ರು ನೋಡ್ಕೊಂಡ್ ಬಂದಾಗ ಅವ್ರಿಗೂ ಅನಿಸ್ತೈತಿ, ಸೋಷಿಯಲ್ ಮೀಡಿಯಾದಾಗ ಒಂದ್ ಐತಿ, ಮೇನ್ ಸ್ಟ್ರೀಮ್ ಮೀಡಿಯಾದಾಗ ಒಂದ್ ಇರ್ಬೋದು, ಆದ್ರ ಗ್ರೌಂಡ್ ರಿಯಾಲಿಟಿ ಬೇರೆನೆ ಐತಿ ಅಂತಂದ ಯುವಕರಿಗ ಅರಿವು ಆಗ್ತಾ ಇದೆ. ನಾನು ಯುವಕರಿಗೆ ಕೇಳೋದಿಷ್ಟೇ, ವೋಟಿಂಗ್ ಮಾಡ್ಬೇಕು.
ಅಂದ್ರೆ ಬಿ- ಅಂದ್ರೆ ಅಂದ್ರೆ ಬಿಜೆಪಿ ಅವರು ಈ ಒಂದು ಸೋಷಿಯಲ್ ಮೀಡಿಯಾದಿಂದ ಮತ್ತೆ ಇನ್ನಿತರ ಒಂದು ಇದರಿಂದ ಯುವಕರಿಗೆ ಮಂಕು ಬುದ್ಧಿ ಎದುರಿಸ್ತಾರ ಅಂತ ಹೇಳ್ತೀರಾ?
ಹ್ಮ್ ಸೋಷಿಯಲ್ ಮೀಡಿಯಾ ಮುಖಾಂತರ ಅಲ್ರಿ, ಮೇನ್ ಸ್ಟ್ರೀಮ್ ಮೀಡಿಯಾ ಮುಖಾಂತರ. ಸೋಷಿಯಲ್ ಮೀಡಿಯಾ ಮುಖಾಂತರ ಸ್ವಲ್ಪ ಅರಿವು ಮೂಡಿಸೋ ಕೆಲಸ ಆಗತೈತಿ, ಆದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾ ಮುಖಾಂತರ ಯಾವ್ದೇ ರೀತಿಯಂತ್ರ ಅರಿವು ಮೂಡಿಸೋದು ದೂರ ಹೋತು. ಆ ವಿರೋಧ ಪಕ್ಷದವ್ರು, ಇದು ಬಿಜೆಪಿದವ್ರು ಏನ್ ತಪ್ಪು ಮಾಡ್ಯಾರ ಅದನ್ನ ಟೀಕಾ ಸತ್ಯಾಗ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ಇದು ಈಗಿನ ನಮ್ಮ ವ್ಯವಸ್ಥೆಯ ಹಿನ್ನಡೆ.
ಸರ್, ಈಗ ಎಲೆಕ್ಷನ್.